ನೀವು ನೋನ ಜಲ್ದಿ ಬಾ ಅಂತ ಹೇಳಿ ನೀ ಅಂದ್ರೂ ಬರಲಿಲ್ಲ ನೋಡು. ಅಲ್ಲ, ಯಾವಾಗೂ ನನಗಿನ್ನ ಮೊದಲ ಬಂದು ಕಾಯ್ಕೊಂಡು ಕುಂದಿರ್ತಿದ್ಲು, ಇವತ್ತು ನೋಡಿದ್ರೆ ಇನ್ನೂ ಬಂದಿಲ್ಲ ನೋಡು. ಅಲ್ಲ, ಏನಾರ ಕೆಲಸ ಇದ್ದಾಗ ಅರ್ಜೆಂಟ್ ಇದ್ದಾಗ ಬರುದಿಲ್ಲ, ಬೇಡ ಟೈಮ್ನಾಗ ಮೊದ್ಲ ಬಂದು ಕೂತು ಆಮೇಲೆ ನನ್ನ ಜೋಡಿ ಜಗಳ ಮಾಡ್ತಾಳೆ, ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ. ನೋಡಿ ಏನಕರ ಕಾಣಲೇಗಳ ಲೋಪ ಎಲ್ಲಿ ಅಳಿಕೆ ಅನ್ಬೇಕು. ಫೋನಾರ ಹಚ್ಚಲೇನು? ಫೋನ್ ಹಚ್ಚಿದ್ರೆ ಅದಕ್ಕೂ ಬೈತಾಳೆ. ಹ್ಞೂ, ಫೋನ್ ಹಚ್ಚಬೇಡ ಮಂದಿ ಇರ್ತಾರ ಅಂತ ಹೇಳ್ತಾಳೆ. ಜಲ್ದಿ ಬಾ ಅಂದ್ರೆ ಬರಂಗಿಲ್ಲ. ಅಲ್ಲ, ಇರೋ ಬರೋ ರೊಕ್ಕ ಎಲ್ಲ ಈಕೀಗ ಕೊಟ್ಟಿನಿ, ಈಗ ಅವ್ವಗ ಕಿವ್ಯಾನು ಕೊಡಿಸಂತ ಅನ್ನಕತ್ತಾರ, ಎಲ್ಲಿಂದ ಕೊಡಿಸ್ಬೇಕು ಏನು ಕತ್ತೀನ.
ಒಂದೆಟ್ಟ ಸುಲಭ ಈಕೆ ತೊಗೊಂಡು ಬಂದಂದ್ರ ಚಲೋ ಆಕೈತಿ. ಯಾರ್ದಾರ ಹೊಲ್ದಾಗ ಆಕಿ ತೊಗೊಂಡ್ಬರ್ತೀನಿ, ನನಗೇನು ಮಾಡೋದೈತಿ. ಅಲ್ಲ, ಒಬ್ಬ ಆಕೆ ಹೋಗಕ್ಕ ಬ್ಯಾಸರ ಆಕೈತಿ. ಯಾವಕ್ಕಾರ ಬರ್ತಾಳನು ಮಾತಾಡ್ಕೊಂಡು ಹೋಗ್ಬೇಕಂದ್ರೆ ಯಾವಕ್ಕೆ ಬರಲ್ಲ ನೋಡು. ಅಲ್ಲ, ಇಂಥ ಮಟ ಮಟ ಮಧ್ಯಾಹ್ನಾಗ ಯಾವಕ್ಕೆ ಹೋಗಂಗೆ ಕಾಣಲ್ಲ ಹೊಲಕ್ಕೆ. ಅಲ್ಲಲ್ಲ, ಕಲ್ಲಿ ಹೊಂಟಾಳ ಇವ. ತಡನ ಆಯ್ತು ಇವತ್ತ, ಲಗುನ್ ಲಗುನ್ ಹೋಗ್ಬೇಕು, ಇಲ್ಲಂದ್ರ ಬೈಯಾಕ ಶುರು ಮಾಡ್ತಾನ. ಮೊದ್ಲ ಬಂದು ನಿಂತಾನ, ಏನೈತೆ ಅರ್ಜೆಂಟ್ ಅರ್ಜೆಂಟ್ ಬಾ ಅಂತ ಹೇಳಣ. ಏಯವ್ವ, ಇದ್ರ ಹೆಣ ಹತ್ರಿ ಇದು ನಿಂತದಲ್ಲ, ಒದ್ದೆವು ನಿಂತಂಗಿಲ್ಲೇ. ಅಯ್ಯ ಕಲವ, ಅಲ್ಲ ಅತ್ತ ತಿರುಗಿ ನಿಂತಲ್ಲ ನೀನು ಕೋಡಿ ಎಲ್ಲಿಗೆ ಹೊಂಟಿದಲ್ಲ? ಯಾ ಎಲ್ಲಿಗಿಲ್ಲ ಯವ್ವ, ಹೊಲಕ್ಕೆ ಹೊಂಟಿದ್ದೆ. ಅಯ್ಯೋ ಹೊಲಕ್ಕೆ ಹೊಕ್ಕಿ? ಅಲ್ಲ, ನೀನು ಕೈಯಾಗ ಒಂದು ಅರಿಬಿಲ್ಲ, ಗಂಟಿಲ್ಲ, ಚೀಲಿಲ್ಲ, ಏನಿಲ್ಲ, ಹೊಲಕ್ಕೆ ಹೊಕ್ಕಿಯ ಖಾಲಿ ಕೈಲೆ? ಅಯ್ಯ, ನಾ ಏನು ಕೆಲಸ ಮಾಡ್ಕೊಂಡಿದ್ದೇನ? ಹ್ಞೂ, ಸುಮ್ಮ ಹೊಲಕ್ಕೆ ಹೊಂಟೀನಿ. ಅಲ್ಲ, ನಿನಗೆಲ್ಲ ಹೇಳ್ಬೇಕನ ನಾನು? ಅಯ್ಯ, ಹಂಗ್ಯಾಕ್ ಮಾಡ್ತೀಯ ನೀನು? ಹರ ಹರ ತೇಕಿಸಿದ್ರೆ ಹರಕ್ ನಾಯಿ ಮಾಡಿದಂಗೆ ಮಾಡ್ತೀಯಲ್ಲ. ಹ್ಞೂ, ಅಲ್ಲ ಕೇಳಿದೆ, ಇಂಥ ಬಿಸ್ಲಾಗ ಹೊಂಟಿದಿ ಎಲ್ಲಿಗೆ ಹೋತೀವ ಅಂತ ಕೇಳಿದೆ. ಹ್ಞೂ, ಎಲ್ಲಿ ಯಾರು ಹೊಲಕ್ಕೆ ಹೊಂಟಿ? ಅಯ್ಯ, ನಾ ಯಾರು ಹೊಲ್ಕೊಲೇವು, ನಮ್ಮ ಹೊಲಕ್ಕೆ ಹೋಗ್ತೀನ. ಅಯ್ಯ, ನಿನ್ನ ಪರ್ಸೆಂಟ್ ಹಂಗ ಹಿಂಸ. ಅಲ್ಲ, ನಿಮ್ಮ ಹೊಲ ಎಲ್ಲ ಈ ಕಡೆ? ಅಲ್ಲ, ನಿಮ್ಮ ಹೊಲ ಈ ಕಡೆ ಬರ್ತೈತನ? ಅತ್ತ ಅತ್ತ ಬರಲ್ಲ ನಿಮ್ಮ ಹೊಲ? ನೀ ಯಾರು ಹೊಲಕ್ಕೆ ಹೊಂಟಿ? ಯವ್ವ, ನಾವು ಅಲ್ಲಿ ಒಬ್ರು ಹೊಲ ಹಾಕೊಂಡಿವಿ, ಅಲ್ಲಿ ಹೊಂಟಿನ ತಗೋ. ಅಲ್ಲ, ನಿನ್ಗೆಲ್ಲ ಹೇಳ್ಬೇಕನ ನಾನು ಒಟ್ಟು? ಆ, ಅಲ್ಲ ಚಂದ್ರಿ, ಬೆನ್ನಿಗೆ ಬಿದ್ದು ಬೇತಾಳಾಗಿ ನೋಡುವ ನೀಯರ. ಅಲ್ಲ, ನಾ ಎಲ್ಲೆಲ್ಲಿ ಹೋಗ್ತೀನಂದ್ರೆ ಎಲ್ಲ ಬಂದ ಬಿಡ್ತೀಯಲ್ಲ ಯಾಕ? ಏಯವ್ವ ಕರ್ಮ, ನಿಂದ ಭಾರಿ ಆತ್ ಬಿಡು. ಅಲ್ಲ, ಏನ ನಾ ಹೊಲಕ್ಕೆ ಹೊಂಟಿದ್ದೆ, ಹಂಗ ಕಂಡಿ ಎಲ್ಲಿ ಹೊಂಟಿ ಅಂತ ಕೇಳಿದ್ನವ. ಅಲ್ಲಿ ತನ್ನ ಜೋಡಕ್ಕಿ ಮಾತಾಡ್ಕೊಂಡು ಹೋದ್ರಾತ ಹೇಳಿ. ನೀ ಏನ ಹೆಂಗ್ಸ ಹೆಟ್ರ ಹರ್ಕೊ ಅನ್ನಕತ್ತಿಯಲ್ಲ. ಯವ್ವ, ನಿನ್ ಜೋಡಿ ಮಾತಾಡ್ಕೊಂಡು ಬರೋಟು ನನಗೆ ಟೈಮ್ ಇಲ್ಲ, ನನಗೆ ಅರ್ಜೆಂಟ್ ಐತಿ, ನಾ ಹೊಕ್ಕಿನಿ. ಹ್ಞೂ, ನೀ ಮಾತಾಡ್ಕೊಂಡು ಬರಕ ಯಾರನ್ನ ಬರ್ತಾರೆ ನೋಡ್ಕೊ, ಹಿಂದೆ ಮಾತಾಡಿ ಮಾತಾಡ್ಕೊಂಡು ಬರ್ಬೇಕತ್ತ. ಒಟ್ಟು ನಾ ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ, ಅದ ಒಟ್ಟು ನಿಂದು ಇದು ಕೆಲಸ ಕಂಡುಹಿಡಿಬೇಕತ್ ಮಾಡಿ. ಏನು ದೊಡ್ಡ ಇದಾಗಿ ನಾನು ಪೊಲೀಸ್ ಆಫೀಸರ್ ಆಗಿದ್ದಾನೆ ದೊಡ್ಡ. ಹಾಂ, ಎದಕ್ಕೆ ನನ್ನ ಬೆನ್ನ ಹಿಂದೆ ಬಿದ್ದಿದ್ ನೀನು? ಇನ್ನೊಂದು ಬಾರಿ ನನಗೆಲ್ಲರ ಹೋಗೋಗ ಅಲ್ಲಿ ಹೋಗ್ತೇನೆ ಇಲ್ಲಿ ಹೋಗ್ತೇನೆ ಅಂತ ಕೇಳ ಮತ್ತ. ಹ್ಞೂ, ಅಟ್ಟ ನೀನು ಕಣ್ಕಿತ್ತಿ ಕೈಯಾಗ ಕೊಟ್ಬಿಡ್ತೀನಿ. ಏನ ನನಗೆ ಕಣ್ಕಿತ್ತಿ? ಹ್ಞೂ, ಬಾ ಬಾ ಬಾ, ಯಾರು ಕಿತ್ತಾರ ನೋಡಂಬ. ಯವ್ವ, ನಮ್ಮವ್ವ ದುರ್ಗವ್ವ, ನಿನ್ನ ಜೋಡಿ ಜಗಳ ಮಾಡ್ಕೊಂಡು ನಿಂದ್ರಕ ನನಗೆ ಟೈಮ್ ಇಲ್ಲ, ಕೆಲಸ ಐತಿ, ಹೊಕ್ಕಿನ ಸರಿ. ಅಲ್ಲ ಸುಬ್ಬಿ, ಅಲ್ಲ ಮಾಡೋದ ಹಲ್ಕ ಕೆಲಸ ಅಂತದ್ರಾಗ ನನಗೆ ಎಷ್ಟು ಜಬರ್ದಸ್ತಿ ಮಾಡ್ತಾಳ ಹುಡುಕಿ. ಮಾಡ್ತೀನಿ ತಡಿ, ನನಗೆ ಎಲ್ಲಿ ಹೊಕ್ಕಿ ನೋಡ್ತೀನಿ ತಡಿ ಇವತ್ತ. ಅಲ್ಲ, ಒಟ್ಟು ಬೆನ್ನಿಗೆ ಬಿದ್ದು ಬೇತಾಳ ನೋಡುವ ಈಕೆರ ನನಗೆ ಎದಕ್ಕೆ ಗಂಟೆ ಬಿದ್ದಿದ್ದಾನೆ ಹೆಂಗ್ಸಿದು. ಅಲ್ಲ, ನಾ ಯಾರ ಜೊತೆ ಹೋಗ್ತೀನಿ, ಎಲ್ಲರ ಹೋಗ್ತೀನಿ, ಏನಾರ ಮಾಡ್ತೀನಿ, ತನಗೆ ಎದಕ್ಕೆ ಬೇಕೇನು? ಅಲ್ಲ, ನನ್ನ ಗಂಡ ಏನು ಕೇಳೋದಿಲ್ಲ, ಎಲ್ಲಿ ಹೋಗಿ ಏನು ಮಾಡ್ತೈತೆ ಹೇಳಿ ಈಗೀಗ ಹೇಳ್ಬೇಕತ್ತ ನಾನು. ಮೊದ್ಲ ಅಲ್ಲಿ ಅವ ಹುರ್ಕೊಂಡು ಕೂತಿರ್ತಾನ, ಜಲ್ದಿ ಹೋಗಿಲ್ಲ ಅಂತ ಹೇಳಿ ಅಂತದ್ರಾಗ ಈಕಿನೊಂದು ಕಿರಿಕಿರಿ.
ಅಲ್ಲ, ಇವತ್ತೇನಿಕ್ಕಿ ಬರೋಂಗೆ ಕಾಣೋದಿಲ್ಲ, ನಡಿ ಸುಮ್ಮನೆ ನಾನು ಹೋಗ್ಬಿಡ್ತೀನಿ ಅತ್ತ.
ಇವ ಸಾಕತ್ ಇವ ಓಡೋಡ್ ಬಂದು. ಅಲ್ಲ, ಎದಕ್ಕರ ಬೆನ್ ಹತ್ತಾಳೆ ಮಿಕ್ಕಿ ಚಂದ್ರ ನನಗೆ. ಇವ ದಮ್ಮ ಬಂತವ ಯಪ್ಪ. ಹ್ಮ್.
ಏನಾತ, ಎದಕ್ಕೆ ಹಿಂಗೆ ಮಾಡಕತ್ತಿ?
ಅಯ್ಯ ಅದೇನ ಐತ್ರಿ, ಅದ ಐತಲ್ಲ ಅದು ಹೆಂಗ್ಸ ಚಂದ್ರಿ, ಒಟ್ಟು ಎಲ್ಲಿ ಹೋದ್ರು ನಾ ನನಗೆ ನನ್ನ ಹಿಂದ ಎತ್ತಾಳ ನೋಡು, ಬೆನ್ನ ಹತ್ಕೊಂಡು ನಿಂತಾಳಲ್ಲಿ. ಹ್ಞೂ ಮಧ್ಯಮ ನಡು ರಸ್ತೆದಾಗ ಸಿಕ್ಕಾಳ, ಸಿಕ್ಕಿಸಿದ್ರ ಆಕಿನ ಜೋಡಿ ಬರ್ಬೇಕತ್ತ ನಾನು. ಎಲ್ಲಿ ಹೋಗಿ ನಿಮ್ಮ ಹೊಲ ಇಲ್ಲಿಲ್ಲ ಅಲ್ಲಿಲ್ಲ ಹಂಗ ಹಿಂಗ ಅಂತ ಹೇಳಿ ನೂರಾ ಎಂಟು ಪ್ರಶ್ನೆ ಕೇಳಿ ಸುಮ್ಮನೆ ಕೋಶಿಶ್ ಮಾಡ್ಕೊಂಡು ನಿಂತಾಳಲ್ಲಿ. ಹಾಗಾದ್ರೆ ಜೋಡಿ ತಪ್ಪಿಸ್ಕೊಂಡು ಬರೋದ್ರಾಗ ಈ ಪರಿ ಆಯ್ತು ನೋಡು. ಅಲ್ಲ ನಂಗೆ ನೀ ಎದಕ್ಕೆ ಅರ್ಜೆಂಟ್ ಅಂತ ಹೇಳಿ ನೀನು? ಅಲ್ಲ ಅಟ್ ಅರ್ಜೆಂಟ್ ಇತ್ತಂದ್ರೆ ಮನೆ ಅಂತ ಬಂದು ಮಾತಾಡಬೇಕು. ಹ್ಞೂ ಇಟ್ಟು ಅರ್ಧಾರಿ ನನಗೆ ನಡ್ಸ್ಕೊಂಡು ಬರಕ ನನಗೇನು ಕಾಲೇನು ಚಕ್ರವನು ಅಂತವ ಒಂದು ಗಾಡಿ ತರಬೇಕು, ಗಾಡಿ ತಂದು ಕರ್ಕೊಂಡ್ ಬರ್ಬೇಕು. ಅದೆಲ್ಲ ಬಿಟ್ಟು ಕಿಸಿಂದ್ರ ಓಡ್ಬಾ ಓಡ್ಬಾ ಅಂತಂದ್ರೆ ಹೆಂಗೆ ಬರೋದು ನಾನು?
ಏ ಹೌದನ? ಹ್ಞೂ ಆತಾತು ಇರ್ಲಿ ಬಿಡು. ಹ್ಞೂ ಗಾಡಿ ತಗೊಂಡು ನಿನ್ ಜೋ ನಿನ್ನ ಕರ್ಕೊಂಡು ಬರಾಕ ನೀ ಏನು ನಾನು ಹೇಳ್ತಿದ್ದೇನ? ಹ್ಞೂ ನೋಡ್ದವ್ರು ಏನು ಅನ್ನಂಗಿಲ್ಲ. ಇನ್ನೊಂದು ಸ್ವಲ್ಪ ದಿನ ತಡಿ, ಆಮೇಲೆ ನಾನು ನೀನು ಲಗ್ನ ಹಾಕಿವಲ್ಲ ಆವಾಗ ಕರ್ಕೊಂಬರ್ತೀನಂತ. ಹಾಂ
ಅಯ್ಯೇ ಆತ್ ತಗೋ. ಹ್ಞೂ ಅಲ್ಲ ಮೂರು ವರ್ಷಲಿಂತ ಇದ ಮಾತು ಹೇಳಕತ್ತಿ, ಇವತ್ತು ಲಗ್ನ ಆಗುಣು ನಾಳೆ ಆಗುಣು ಇವತ್ತಾಗುಣು ನಾಳೆ ಆಗೋಣ ಅಂತ ಹೇಳಿ. ಆಕೆ ನಿನ್ನ ಹೆಂಡತಿ ಮನೆ ಬಿಟ್ಟು ಹೋಗುದಿಲ್ಲ, ನೀ ನನ್ನ ಮದುವೆ ಆಗುದಿಲ್ಲ. ಹ್ಞೂ ಇಟ್ಟ ಐತಿ ನಮ್ಮಿಬ್ಬರದು.
ಏ ಕಲ್ಲು, ಹಂಗಲ್ಲ ಕಲ್ಲು, ಅಲ್ಲ ಎಲ್ಲದಕ್ಕೂ ಟೈಮ್ ಬರಬೇಕಲ್ಲ, ಟೈಮ್ ಬರ್ಲಾರ್ದ ನಾವೇನು ಕೆಲಸ ಮಾಡಬಾರ್ದತ್ತ ಏನು?
ಹಾಂ ಹೌದು ಹೌದು, ಭಾಳ ಮಾಡಬಾರ್ದು. ಅಲ್ಲ ಇದಕ್ಕೆಲ್ಲ ಟೈಮ್ ಬಂದಿತ್ತನ? ಹಾಂ ಸಿನಿಮಾ ಕರ್ಕೊಂಡು ಹೋಗಕ, ಹೋಟೆಲ್ ಕರ್ಕೊಂಡು ಹೋಗಕ, ಎರಡೆರಡು ದಿನ ಹೊರ ಕರ್ಕೊಂಡು ಹೋಗಕ ಟೈಮ್ ಇತ್ತು, ಲಗ್ನ ಕಟ್ಟ ಟೈಮ್ ಇದ್ದಿಲ್ಲನ?
ಅಲ್ಲ ಕಲ್ಲು, ಇವಾಗ ನಿನಗೇನಾಗ್ಯದ ಹೇಳು? ಅಲ್ಲ ನಿಮ್ಮ ಮನ್ಯಾಗ ನೀ ಇದ್ದಿ, ನಮ್ಮ ಮನ್ಯಾಗ ನಾ ಇದ್ದೀನಿ, ಹಿಂಗೆ ಹೊರಗೆ ತಿರ್ಗಾಡ್ಕೊಂಡು ಆರಾಮಾಗಿರೋಣ. ಲಗ್ನ ಆದ್ರೆ ಎಲ್ಲ ಕೆಲಸ ನೀ ಮಾಡ್ಬೇಕಾಕೈತಿ, ಅದೆಲ್ಲ ಆಕೈತಿ. ಸುಮ್ಮನ ಮಂದಿ ಏನಾರ ಏನಾರ ಅಂತಾರ ಅದಕ್ಕೆ.
ಅಂದ್ರೆ ಏನೀಗ ನೀನು ಲಗ್ನ ಆಗುದಿಲ್ಲನ ಅಂದ್ರೆ? ಹಾಂ ಹಿಂಗೆ ಇರ್ಬೇಕನ ಒಟ್ಟು?
ಅಲ್ಲ ಹುಚ್ಕೊಡಿ, ನನ್ನ ಲಗ್ನ ಆಕಿನತ್ತೀರ, ಮತ್ತೆ ನಿನ್ನ ಗಂಡಿಗೆ ಏನು ಮಾಡ್ತಿ?
ಅಯ್ಯ ಅದ್ರೇನ ಆಯ್ತ್ರಿ. ಅಲ್ಲ ಅದಕ್ಕೆ ಬಿಟ್ಟ ನಾ ಏಸ್ ದಿನ ಆತು, ನಾ ಏನು ಅವ್ನ ಮನೆಗಿದ್ದೀನ ಈಗ? ನಾ ಬೇರೆ ಇಲ್ಲೇನೀಗ? ನಾ ಏನು ಅವ್ನ ಜೊತೆ ಇದ್ದೀನಿ?
ಹ್ಞೂ ಆತ ಆತ ಹೇಳು, ಆಗುಣ ಹೇಳು, ಲಗ್ನ ಆಗುಣಂತ ಒಂದು ಸ್ವಲ್ಪ ತಡಿ. ಅಲ್ಲ ಈಗ ನಾನು ನಿನಗೆ ಎದಕ್ಕೆ ಕರ್ಸೀನಿ ಅಂದ್ರೆ ಇಲ್ಲಿ ಕೇಳಿಲ್ಲ.
ಹ್ಞೂ ಹೇಳು, ಏನು ಪುರಾಣ ಐತೆ ಹೇಳಪ್ಪ, ಕೇಳ್ತೀನಿ. ಆಹಾ ಹ್ಞೂ ಅವ್ವ ಕಲ್ಲವ್ವ, ಇಲ್ಲಿ ಬಂದೇನ ಈ ಶಂಕರಪ್ಪನ ಜೋಡಿ ಮಾತಾಡೋದಕ್ಕ, ಶಂಕರಪ್ಪನ ಹೊಲಕ್ಕ? ಅದ ಅನ್ಕೊಂಡು ಈಕೆ ಬುಪ್ಪುಣಿ ಎಲ್ಲಿ ಹೊಂಟಾಳ ಇತ್ತಾಗ ಅಂತ ಹೇಳಿ ಇವನ್ ಜೋಡಿ ಮಾತಾಡೋದಕ್ಕೆ ನನ್ನ ತಪ್ಪಿಸ್ಕೊಂಡು ಬರ್ತೀಯ ಮಗಳ ನನ್ನ ಕೈಯಿಂದ? ಮಾತಾಡು ಮಾತಾಡು, ಎಟ್ಟು ಮಾತಾಡ್ತಿ ಮಾತಾಡು, ನಾನು ಕೇಳಿಸ್ಕೊತೀನಿ.
ಅಲ್ಲ ಕಲ್ಲು, ನಮ್ಮ ಅವ್ವಂದ ಕಿವ್ಯಾನು ಕಳ್ದವಂತ, ಅದಕ್ಕೆ ಮನ್ಯಾಗ ಐವತ್ತು ಸಾವಿರ ರೂಪಾಯಿ ಕೊಡು, ಕಿವ್ಯಾನು ಕೊಡಿಸ್ತೀನಿ ಅತ್ತಿಗೆ ಅಂತ ಹೇಳಿ ಗಂಟು ಬಿದ್ದಾಳ. ಅದ್ರಾಗ ಬೇರೆ ನಮ್ಮ ಅವನು ಅವಲ್ಲ ಕ ಕಿವ್ಯಾನು, ನಮ್ಮ ಅವ್ಗ ಕಿವ್ಯಾನು ಕೊಡಿಸ್ಬೇಕ ಕಲ್ಲು, ರೊಕ್ಕ ಇಲ್ಲ, ಅದಕ್ಕೆ ಏನು ಮಾಡೋದು ಅಂತ ಹೇಳಿ ವಿಚಾರ ಮಾಡತ್ತಿದ್ದೆ. ಅದಕ್ಕೆ ನಿನಗೊಂದು ಮಾತು ಕೇಳಮಂತ ಕರ್ಸ್ದೆ.
ಹ್ಞೂ ಕಿವೇನ್ವಾ? ಏ ಅವ್ವ, ಅಲ್ಲ ನನ್ನ ಕೈಯಾಗ ಸಿಕ್ಕವ ಕೊಡ್ಲೇನ? ಬ್ಯಾಡ ಬಿಡ, ಯಾಕೆ ಕೊಡ್ಲಿ? ಅಲ್ಲ ನಾವು ಕೊಟ್ರೆ ನನಗೇನು ಬರ್ತೈತಿ? ಏನೋ ಕಿವೇನು ಕೊಡಿಸ್ಬೇಕತ್ತ? ಅಲ್ಲ ನಿಮ್ಮವ್ವ ಮನಾರ ಮುದುಕಿನ ಆಗ್ಯಾಳ, ಇವತ್ತು ಇರ್ತಾಳ ನಾಳೆ ಹೊಕ್ಕಾಳ, ಆಕೆ ಯಾಕೆ ಕಿವೇನು ಕೊಡಿಸ್ಬೇಕು ನೀನು? ಕಳ್ಕೊಳಕ್ಕೆ ಏನು ಸಣ್ಣ ಹುಡುಗಳನ್ನ ಎದಕ್ಕೆ ಹಾಕೊಂಡು ತಿರುಗಾಡ್ಬೇಕು ಅಲ್ಲಿ ಇಲ್ಲಿ ಸುಮ್ಮನೆ? ಹ್ಞೂ ಅದೇನಾಗುದಿಲ್ಲ ಅಂತ ಹೇಳು. ಹ್ಞೂ ರೊಕ್ಕ ಇಲ್ಲ ನಾ ಏನು ನಾ ಇಲ್ಲ ಅಂತಾರಲ್ಲ ರೊಕ್ಕ, ನಾ ಕೊಡ್ಲೇನ ರೊಕ್ಕ?
ಏ ಅಲ್ಲ ಕಲ್ಲು, ನಮ್ಮ ಸಣ್ಣವು ಬೇರೆ ಇದ್ದಳ ಆ ಟೈಮ್ನಾಗ, ಎಲ್ಲಿ ಬಿಡಲ್ಲ ಆಕಿ. ನನ್ನ ಮಕ್ಕಳು ರೊಕ್ಕ ಹಾಕಿದ್ರು ಅವ್ರಿಗೆ ಗೊತ್ತಾಗ್ಯದ, ಒಂದು ಲಕ್ಷ ರೂಪಾಯಿ ಹಾಕಿದ್ದು ಇಸ್ಕೋ ಅಂತ ಹೇಳ್ಯಾರ್ತ. ಅದಕ್ಕೆ ಕೊಡಿಸ್ಲಿಲ್ಲ ಅಂದ್ರೆ ಸುಮ್ಮನೆ ಜಗಳ ಆಕೈತೆ, ಎಲ್ಲಿ ಕೊಟ್ಟು ಏನು ಮಾಡಿ ಎಲ್ಲ ಕೇಳ್ತಾರೆ. ಅದಕ್ಕೆ ಒಂದೆರಡು ದಿನಾಟ ಬಿಟ್ಟು ಕೊಡ್ತೀನಿ ಅಂತ ಹೇಳೀನಿ. ಈಗ ಮೊನ್ನೆ ನಿನಗೆ ಕೊಟ್ಟಿದ್ನಲ್ಲ, ಅವ ರೊಕ್ಕ ಕೊಡು, ಮತ್ತೆ ನಿನಗೆ ಆಮೇಲೆ ಬೇರೆ ಕೊಡ್ತೀನಿ ಅಂತ.
ಏನು ರೊಕ್ಕ? ಅಲ್ಲ, ನನ್ನ ಅಂತ ಕೆಲವು ರೊಕ್ಕ ಅಲ್ಲ, ನೀ ಸೀರೆ ತಗೋತ ಕೊಟ್ಟಿದ್ದೀನಿ, ನಾ ಎಲ್ಲ ಸೀರೆ ತಗೊಂಡಿನಿ. ಈಗ ಎಲ್ಲಿಂದ ರೊಕ್ಕ ತರಲಿ ನಾನು? ಹ್ಞೂ, ಇಂಥವ ಹೇಳಕ್ ಬರ್ತೀನಿ ನನಗೆ? ರೊಕ್ಕ ಇಲ್ಲ ಪಿಕ್ಕಿಲ್ಲ, ನೀ ಎಲ್ಲಿ ಬರ ತಂದು ಕೊಡಿ, ಏನಾರ ಮಾಡ್ಕೋ, ನನ್ನ ಬಲೆ ಏನು ರೊಕ್ಕಿಲ್ಲ.
ಏ ಕಲ್ಲು, ಅಲ್ಲ ನನ್ನ ಪರಿಸ್ಥಿತಿ ನೀನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರು ಅರ್ಥ ಮಾಡ್ಕೋತಾರ ಹೇಳು? ಅಲ್ಲ ನೋಡ, ಒಂದಿಟ್ಟು ಹಂಗೆ ಮಾಡಬೇಡ, ಕೊಡ್ತೀನಂತ ಇನ್ನೊಂದು ನಾಲ್ಕು ದಿನ ಬಿಟ್ಟು ಕೊಡ್ತೀನಿ. ಸುಮ್ಮ ಅವ್ರ ಕಿವಿಯನ್ನು ತಂದು ಕೊಟ್ಬಿಟ್ನಿ ಅಂದ್ರೆ ನಿಶ್ಚಿಂತ ಆಕೈತಿ. ಇಲ್ಲಂದ್ರೆ ನಮ್ಮ ಸಣ್ಣವ್ ಸುಮ್ ಬಿಡೋದಿಲ್ಲ. ಆಕಿ ನನ್ನ ಹೆಂಡ್ತಿಗೆ ಒಂದೆರಡು ಗಜ್ಜು ಕೊಟ್ನಿ ಅಂದ್ರೆ ಸುಮ್ ಕುಂದಿರ್ತಾಳ ಮನ್ಯಾಗ, ಆಕಿ ಏನು ಕೇಳೋದಿಲ್ಲ ಜಾಸ್ತಿ. ಇನ್ನು ನಮ್ಮವ್ವ ಅಂತರೂ ಆಕಿ ಕೇಳಾಕ ಹೋಗುದಿಲ್ಲ. ಆದ್ರೆ ನಮ್ಮ ಸಣ್ಣವ್ ಹಂಗಲ್ಲಕಿ, ಆಕಿನ ಬಾಯಿ ಸುಮ್ ಕುಂದ್ರುದಿಲ್ಲ. ಆಮೇಲೆ ಪಂಚಾಯ್ತಿ ಕರ್ಸಿ ಅದು ಮಾಡಿ ಇದು ಮಾಡಿ ಮಾಡ್ಲಕ್ ನಿಂದಿರ್ತಾಳ. ಮತ್ತು ಸುಮ್ಮನೆ ಬ್ಯಾಡ, ಆಕಿಗೆ ಒಂದಿಟ್ಟು ಅನುಮಾನ ಐತಿ ನನ್ನ ಮ್ಯಾಲ ಈಗ. ಅದಕ್ಕೆ ಹಾಂ ಇವು ಕಿವ್ಯಾನು ಕೊಡಿಸ್ಬಿಟ್ನಿ ಅಂದ್ರೆ ಆಕಿನೂ ಸುಮ್ಮ ಹಾಕಳ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ನನ್ನಂತಕೇನು ರೊಕ್ಕಿಲ್ಲ ಏನಿಲ್ಲ. ನೀ ಎಲ್ಲಾರು ಸಾಲ ಮಾಡ್ಕಿಸಿಂದ್ರ ಕೊಡ್ಸು, ಅಟ್ ಕೊಡ್ಸೋದಿತ್ತಂದ್ರೆ ನನಗೇನು ಕೇಳಕ್ಕೆ ಹೋಗ್ಬೇಡ ನೋಡು, ಈಗ ಹೇಳ್ತೀನ. ಅಲ್ಲ ಭದ್ರ ಬಡಿಗಿ, ಅಲ್ಲ ಅವ್ನ ರೊಕ್ಕ ತಗೊಂಡು ಅವನಿಗೆ ಕೊಡಲ್ಲ ಅಂತ ಹುಡುಕಿ ಎಟ್ಟು ಮಿಂಡ್ರಿದ್ದಿರ್ಬೇಕು.
ಹ್ಞೂ ಹೌದನ ಕಲ್ಲು, ಆತು ತಗೋ, ನಾ ಎಲ್ಲರ ಇಸ್ಕೊಡ್ತೀನಂತ ಆತು.
ಅಲ್ಲ, ಈಟ್ ಮಾತಾಡಕ್ಕೆ ನನಗೆ ಅಲ್ಲಿಂದ ಇಲ್ಲಿ ಕರ್ಸಿಯೇನ? ಹಾಂ, ಏನಾರ ತಂದಿ ಏನ ತಿಲ್ಲಕ್ ಮಾಡಕ್ಕೆ? ಏನು ಹಂಗ ಒಣಕ ಒಣ ಕೈಲಿ ಇಟ್ಕೊಂಡು ಬಂದಿ?
ಏ ಇಲ್ಲ ಕಲ್ಲು, ನಾ ಏನೂ ತಂದಿಲ್ಲ. ನನಗೆ ಇದಾ ತಲ್ಯಾಗ ದೊಡ್ಡ ಟೆನ್ಷನ್ ಆಗಿತ್ತಾ, ಏನು ಮಾಡೋದು ಹೆಂಗೆ ಮಾಡೋದು ಅಂತೇಳಿ ಅದಕ್ಕೆ ಏನು ತರಲಿಲ್ಲ.
ಈಗ ಒಂದ ಬರಿ ಹೇಳ್ತೀನ, ಮತ್ತೆ ಇನ್ನೊಂದು ಬರಿ ನೀನು ಹೊಲಕ್ಕೆ ಕರಿಯಕ್ಕೆ ಹೋಗ್ಬೇಡ ನನಗೆ. ಹಂಗೆ ಏನಾರ ಕರ್ದಿಲ್ಲ, ನನಗೆ ಏನು ಬೇಕಾದ್ರು ತಿಲ್ಲಕ್ ತೊಗೊಂಬಂದು ಮಾಡಿ ಕರಿ, ಇಲ್ಲ ಕರಿಲಕ್ಕ ಹೋಗ್ಬೇಡ. ಅಲ್ಲ ಸತ್ ಹೆಣ ಬಂದಾಗ ಅಲ್ಲಿಂದ ಇಲ್ಲಿಗೆ ಬಂದೀನಿ, ಈಗ ಹಂಗ ಹೋಗ್ಬೇಕನ ನಾನು?
ಏ ಕಲ್ಲು ಕಲ್ಲು ಸಿಟ್ಟ ಬೇಡ ಕಲ್ಲು, ನಾನು ನಿನಗೆ ಸಂಜೆ ಮಡೆ ತಂದು ಕೊಡ್ತೀನಂತ. ಹಾಂ, ಸಂಜೆ ಮಾಡಿ ನಿನ್ನ ಮನೆಗೆ ಜಿಲೇಬಿ ಮೈಸೂರು ಪಾಕು ಎಲ್ಲ ತೊಗೊಂಬರ್ತೀನಂತ ತಂದು ಕೊಡ್ತೀನಿ, ಆತಿಲ್ಲ? ಹಾಂ, ಬೇಸರ ಮಾಡ್ಕೊಬೇಡ. ನನ್ನ ಚಿನ್ನಲ್ಲ, ನನ್ನ ಬಂಗಾರಲ್ಲ.
ಹಾಂ, ಆತ ಆತ ಹೇಳು, ಯಾವಾಗೂ ಹಿಂಗೆ ಮಾಡ್ತೀರಿ. ಹ್ಞೂ, ಅಲ್ಲ ಅಷ್ಟು ದೂರದಿಂದ ಬಂದಿರ್ತೀನಿ ನಾನು, ನಂಗೆ ಆಯಾಸ ಆಗಂಗಿಲ್ಲನ್ರಿ. ಹ್ಞೂ, ಅದಕ್ಕೆ ಹೇಳಿದೆ. ಹ್ಞೂ, ಇನ್ನೊಂದು ಬರಿ ನೀವು ಹೊಲಕ್ಕೆ ಕರ್ಕೊಂಬರತ್ತಂದ್ರೆ ನಂಗೆ ನಿಮ್ಮದು ಸ್ಕೂಟರ್ ಮೇಲೆ ಕರ್ಕೊಂಬರ್ರಿ, ಇಲ್ಲ ಅಂದ್ರೆ ನಂಗೆ ನಡಿಲಕ್ಕೆ ಬರ ನಡ್ಕೊಂಡು ಬರಕ್ಕೆ ಆಗೋದಿಲ್ಲಪ್ಪ, ನನಗೆ ಕಾಲು ಬ್ಯಾನ್ ಎಕ್ಕವು.
ಹ್ಞೂ ಆತು ಆತು ತಗೋ, ಸರಿ ನಡಿ ಹೋಗೋಣ ಮನೆಗೆ.
ನಾನು ಇವಾಗಾರ ಬಂದಿನಪ್ಪ, ನಾ ಇನ್ನೊಂದು ಸ್ವಲ್ಪ ಕೂತ್ ಬರ್ತೀನಿ, ನೀವು ಹೋಗ್ಬೇಕಂದ್ರೆ.
ಹ್ಞೂ ಆತು ಆತು ತಗೋ, ನಾ ಮುಂದೆ ಹೋಗಿರ್ತೀನಿ, ನೀ ಆಮೇಲೆ ಬಾ. ಮತ್ತು ನಾವಿಬ್ಬರು ಒಂದೇ ಸಲ ಹೋದಾಗ ಹೋಗೋದು ಯಾರು ನೋಡಿದ್ರಂದ್ರೆ ಮತ್ತು ಆಮೇಲೆ ಇಲ್ಲಾರ್ದೆಲ್ಲ ಮಾಡೋಕೆ ಶುರು ಮಾಡ್ತಾರೆ, ಬೇಡ. ಹಾಂ, ಆರಾಮಾಗಿ ಬಾ. ನಾನು ಅಲ್ಲಿ ಅಂಗಡಿಗೆ ಹೋಗಿ ಜಿಲೇಬಿ ಅದು ಕಟ್ಟಿಸ್ಕೊಂಡು ಹಂಗೆ ನಿನ್ನ ಮನೆ ಅಂತ ಹೋಗ್ತೀನಿ, ನೀ ಲಗುನ ಬಾ ನೋಡು. ಹಾಂ.
ಹ್ಞೂ ಆತು ಹೇಳ್ರಿ, ಹೋಗಿರಿ ನೀವು, ನಾ ಬರ್ತೀನಂತ. ಏ ಅವ್ವ ತಾಯಿ, ಅಲ್ಲ ಹಾಂ ಐವತ್ತು ಸಾವಿರ ರೂಪಾಯಿ ನನಗೆ ಕೊಡುತ್ತ ನೋಡಿವ, ಎಷ್ಟು ಇದ್ದಿರ್ಬೇಕವ ಗಂಡಸ. ಹಾಂ, ನಾ ಕೊಡ್ತೀನಿ ಐವತ್ತು ಸಾವಿರ ರೂಪಾಯಿ. ಅಲ್ಲ, ಇವ್ರ ಅವನ ಕಿವ್ಯಾನು ನನಗ ಸಿಕ್ಕಾವತ್ ಹೇಳಿ ಗೊತ್ತಾಯ್ತಂದ್ರ ಇವ ಏನು ನನಗೇನು ಬಿಡ್ತಿದ್ದಾನ, ಅವ ಇಸ್ಕೊಂಡು ಹೋಗಿ ಕೊಡ್ತಿದ್ದ. ಚಲೋ ಆತನ ಹೇಳಾರ್ದ. ಅಲ್ಲ, ನಾ ಏನಾರ ಪಾಪ ಹೋಲ್ಬಿಡು ಶಂಕ್ರು ನನ್ನ ಅಂತ ಹೇಳಿ ಹೇಳಕ್ ಹೋಗಿದ್ದೆ ಅಂದ್ರೆ ಅಟ್ಟ ಹ್ಞೂ ಗೋವಿಂದ ಹಾಕಿದ್ವಲ್ಲ, ಹೇಳಾರ್ದ ಚಲೋ ಆತವ ಇವ. ಯಾರ ಮುಂದೆ ಹೇಳೋದಿಲ್ಲ ನನ್ನ ನನ್ನ ಕಿವ್ಯಾಗ ಸಿಕ್ಕಾವತ್ ಹೇಳಿ ಕಿಶಿಂದ್ರ. ಹಾಂ, ಹೇಳಿದ್ನಂದ್ರ ಮತ್ತೊಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಗೊತ್ತಾಕೈತಿ, ಸುಮ್ಮನೆ ಹೇಳೋದೇ ಬೇಡ. ಅಲ್ಲ ಮಿಂಡ್ರಿ, ಅಲ್ಲ ಕಿವ್ಯಾನು ಈಗ ಸಿಕ್ಕವ ಆದ್ರೂ ಹೇಳಿ ನೋಡು. ಹಾಂ, ಎಟ್ಟಲ್ದ ನೋಡಿಕಿಂದು ಯವ್ವ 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 ತಾಯಿ. ಮಾಡ್ತೀನಿ ತಡಿಯಲ್ಲಿ ಕಲ್ಲಿ ನನಗ ಮಾಡ್ತೀನಿ, ನಿನಗೆ ಯಾರ ಕೈಲಿ ಮಾಡಿಸ್ಬೇಕು ಅವ್ರ ಕೈಲಿ ಮಾಡಿಸ್ತೀನಿ ತಡಿ ನಾನು. ಯಾವಾಗಾರ ಬರೋದ್ರಾಗ ಮೊದಲು ಹೋಗ್ಬೇಕು, ಇಲ್ಲಾಂದ್ರೆ ಇಲ್ಲಾಕ್ ನಿಂತಿ ಅಲ್ಲಾಕ್ ನಿಂತಿ ಅಂತ ಹೇಳಿ ಮತ್ತೆ ಇಲ್ಲಾರ್ದೆಲ್ಲ ಶುರು ಮಾಡ್ತಾರೆ. ನಡಿ ಲಗುನ್ ಲಗುನ್ ಹೋಗ್ಬಿಡೋಣ, ಈ ದಾರ್ಯಾಗಿಂದ ಹೋಗ್ಬಿಡ್ತೀನಿ ಅಂತ.
ಕಿವ್ಯಾನು ಸಿಕ್ಕಾವ ಹೆಂಗು ಅವ ಕಿವ್ಯಾನು ಮುರ್ಸಿ ಬೇರೆ ಕಿವ್ಯಾನು ಮಾಡ್ಕೊಂಡು ಚಂದ ಹಾಕೋತೀನಿ, ಇಲ್ಲಾಂದ್ರೆ ಮತ್ತಾಕಿ ಗೊತ್ತಾಕತಿ. ಹೋಗು ಹೋಗು, ಎಲ್ಲಿ ಹೊಕ್ಕಿ ಹೋಗು. ಹಾಂ, ನಿನಗೆ ಯಾರ ಕೈಲೇ ಮಾಡ್ಸಕ್ಕೆ ಅವ್ರ ಕೈಲೇ ಮಾಡಿಸ್ತೀನಿ ಬಾ ಮಿಂಡ್ರಿ ನಿಂಗೆ. ಏ ಗಿರ್ಜಿ ಗಿರ್ಜಿ, ಅದೇನಾ ಮನ್ಯಾಗ? ಯಾರದು? ಓ ಚಂದ್ರಿಕಾಂಟಿ ನೀವಾ? ಬನ್ನಿ ಬನ್ನಿ. ಅಯ್ಯ ನಮ್ಮವ್ವ ದುರ್ಗವ್ವ, ಅಲ್ಲ ನಿನ್ನ ಬಾಯಾಗ ಆಂಟಿ ಅನ್ನೋದು ಬಿಟ್ಟು ಮತ್ತೇನು ಬರೋದಿಲ್ಲ ಅಂತ ಕಾಣ್ತೈತಿ. ಹ್ಞೂ ಅಲ್ಲ, ಅದೊಂದು ಚಡಿ ಹಂಗೆ ಹಾಕೊಂಡು ಆಂಟಿ ಆಂಟಿ ಅನ್ಕೊಂಡು ಇದ್ಬಿಟ್ರೆ ಆತ. ಹ್ಞೂ, ಎಲ್ಲಿ ನಿಮ್ಮ ಅತ್ತಿ? ನಿಮ್ಮ ಅತ್ತೆ ಕಾಣಲಾಗಲ್ಲ. ನಮ್ಮ ಅತ್ತೆನಾ ಇಲ್ಲೇ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ ಕೂತ್ಕೊಳ್ಳಿ. ಏ ನಿಮ್ಮ ನಿಮ್ಮ ಅತ್ತೆರ ಎಂದ ಮನೆಗೆ ಇರ್ತಾಳೆ ನೋಡು, ಒಟ್ಟು ಹೊರಗ ತಿರುಗ್ತಿರ್ತಾಳೆ. ಏವ್ವ ತಾಯಿ, ಅದೇನು ಕಾಲವೋ ಚಕ್ರವೋ ಒಂದು ಗೊತ್ತಾಗಲ್ಲ. ಅಯ್ಯೋ ಬಿಡಿ ಅತ್ತಿ, ಅದೆಲ್ಲ ನನಗೇನಕ್ಕೆ, ಕೂತ್ಕೊಳ್ಳಿ, ಬರ್ತಾರೆ ಇವಾಗ ಬರ್ತಾರೆ. ಅಂದಾಗೆ ಏನು ವಿಷಯ, ಇಲ್ಲಿವರೆಗೂ ಬಂದಿದ್ದೀರಾ? ಅಯ್ಯಯ್ಯವ, ನಿಮ್ಮ ಅತ್ತೆ ಅಂತ ಮಾತಾಡುತ್ತೆ ಬದುಕ ಬಂದೀನಿ. ಓ ಹೌದಾ, ಬರ್ತಾರೆ ಕೂತ್ಕೊಳ್ಳಿ, ಇನ್ನೇನು ಬರ್ತಾರೆ. ಸೌ ಓ ಸೌಂಡ್ ಆಗ್ತಾ ಇದೆ ಗೇಟು, ಬರ್ತಾರೆ ಕೂತ್ಕೊಳ್ಳಿ. ಅಲ್ಲ ತಂಗಿ, ಮನೆಗೆ ಬಂದವ್ರಿಗೆ ಒಂದು ಗ್ಲಾಸ್ ನೀರು ಕೊಡ್ಬೇಕಂತ ಗೊತ್ತಾಗೋದಿಲ್ಲ ನಿನಗೆ? ಅಲ್ಲ ನಿಮ್ಮಪ್ಪ ನಿಮ್ಮವ್ವ ಏನು ಹೇಳಿ ಕಳ್ಸಿಲ್ಲೇನವ? ಅಯ್ಯೋ ಬಿಡಿ ಆಂಟಿ, ಅದನ್ನೆಲ್ಲ ಮಾಡೋದಕ್ಕೆ ನಮ್ಮ ಮನೇಲಿ ಕೆಲಸದವರಿದ್ದಾರೆ, ನಾವು ಅದನ್ನೆಲ್ಲ ಮಾಡ್ತಿರ್ಲಿಲ್ಲ. ಇವಾಗೇನು ನಿಮ್ಗೆ ನೀರು ಬೇಕಾ? ನಮ್ಮ ಅತ್ತೆ ಬಂದು ಕೊಡ್ತಾರೆ ರೀ. ಏ ಯವ್ವ ನಿಮ್ಮವ್ವ ಬರಬರ ಸಿಕ್ಕಿ ಬಿಡವ ಗಿರಿಜಾವು ಸೊಸಿ, ಬರಬರ ಸಿಕ್ಕಿದ್ ನೋಡಿ. ಹೌದಾ, ಸರಿ ಆಂಟಿ, ನೀವು ಮತ್ತೆ ಬಂದರು ಅನ್ಸುತ್ತೆ, ನೀವು ಮಾತಾಡ್ಕೊಳ್ಳಿ, ನಾನು ಹೋಗ್ತೀನಿ. ಏ ಜುಟ್ಲೆ ಮರಕ್ನೆ ಎಲ್ಲಿದ್ಯಾ? ಒಂದು ಜರಿಗೆ ನೀರು ತಗೊಂಬಾ ಜಲ್ದಿ. ಹಾಂ ತರ್ತೀನಿ ಬನ್ನಿ. ಅಂದಂಗೆ ಯಾರ ಬಂದಾರಲ್ಲ ಮನೆಗೆ? ಇನ್ಯಾರು ಬರ್ತಾರೆ? ಇನ್ನು ನಿಮ್ಮ ಮನೆಗೆ ನಿಮ್ಮ ಫ್ರೆಂಡ್ಸ್ ಬರ್ದಿರ, ನನ್ನ ಫ್ರೆಂಡ್ಸ್ ಬರ್ತಾರಾ? ಅಲ್ಲಿ ಬಂದಿದ್ದಾರೆ ನೋಡಿ, ಮಾತಾಡ್ಕೊಳ್ಳಿ. ನೀವೇ ಒಂದು ಗ್ಲಾಸ್ ನೀರು, ನಿಮ್ಗೊಂದು ಚರಿಗೆ ನೀರು ತೊಗೊಂಡು ಅವ್ರಿಗೊಂದು ಗ್ಲಾಸ್ ತಂದು ಕೊಡಿ. ಚರಿಗಿನಾದ್ರೂ ಕುಡೀರಿ, ಮಗ್ಗಾದ್ರೂ ಕುಡೀರಿ, ಎಷ್ಟಾದರೂ ಕುಡೀರಿ. ನನಗೆ ಕೆಲಸ ಇದೆ, ಹೋಗ್ತೀನಿ ನಾನು. ರೇಣ ರೇಣ ಎತ್ತಲಿ ಎಂತಾದ ಬಂದು ಒಕ್ಕರ್ಸ್ಕೊತ್ ನೋಡಿ ನನಗೆ. ಮಡ ಮಟ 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 ಮಧ್ಯಾಹ್ನದಾಗ ಒಯ್ದು ಎಲ್ಲಾರ ಮೊಸುಂಟಿಯಾಗಿಟ್ಟು ಬರಲಿ ನೆಟ್ಟಗ ಹೆಂಗದ ನೋಡಿದು. ಚಂದ್ರಿ ನೀ ಬಂದಿಯೇನ? ಯಾಕ ಇತ್ತಾಗ ಬಂದಿಯಲ್ಲ? ಯವ್ವ ನಿನ್ನಂತೆ ಮಾತಾಡೋದಿತ್ತು ಅದಕ್ಕೆ ಬಂದೆ. ಇಲ್ಲಿ ನೋಡಿದ್ರ ಅತ್ತೆ ಸುಸಿತ ನಡೆದೈತಲ್ಲ. ಯಾ ಬಿಡು, ಅದೇನು ಇದ್ದಿದೆ ಅದು. ಅಲ್ಲ ಇಂಥದ್ದು ಮನ್ಯಾಗಿದ್ದಾಗ ಮತ್ತೆ ಇದ್ರ ಜೋಡಿ ಜಗಳ ಮಾಡ್ಲಾರ್ದೆ ಇನ್ನೇನು ಮಾಡ್ದಕತಿ? ಏನ ಏನು ಸುದ್ದಿ? ಅಲ್ಲ ಆಕಿ ರಾಜೇನಾರ ಅಧ್ಯಕ್ಷ ವಲ್ಲಲ್ಲನ ಸಂಘಕ್ಕೆ ನಾ ಬೇಕನ? ಏನಮ್ಮವ್ವ, ಅಲ್ಲ ಅದೇನ ಅಂತಾರಲ್ಲ, ಅಲ್ಲ ಆಯಿಗೆ ಅರವತ್ತರ ಚಿಂತೆ ಆದ್ರ ಮೊಮ್ಮಗನಿಗೆ ಮದ್ವೆ ಚಿಂತೆ ಅಂತ ಹಂಗಾತ್ ನಿಂದು. ಅಲ್ಲ ಒಟ್ಟ ನಿನಗೆ ಅಧ್ಯಕ್ಷ ಆಗದ ದೊಡ್ಡ ಚಿಂತೆ ಆಗ್ಯದ ನೋಡು. ಅಲ್ಲ ನಾನೇನ ಚಲೋ ಸುದ್ದಿ ಹೇಳಕ್ ಬಂದೀನಿ ಅಂತಂದ್ರೆ ಈಕೆ ಏನಾರ ಕೇಳ್ತಾ ಇವ ಏನ ಅಂತ ಒಳ್ಳೆ ಸುದ್ದಿ ಹೇಳು. ಅಲ್ಲ ಗಿರಿಜಿ, ಅದ ನಿಮ್ಮ ಅಣ್ಣ ಅದಲ್ಲ, ನಿಮ್ಮ ಅಣ್ಣ ಆಕಿ ಕಲ್ಲಿಗೆ ಇಟ್ಕೊಂಡಂತ ಹೇಳಿದ್ನಲ್ಲ. ಹ್ಞೂ ಹೇಳಿದಲ್ಲ ಮೊನ್ನೆ, ಏನಾತ ಈಗ ಅದಕ್ಕೆ? ಯಾ ಹೇಳ್ತಾರ ಕೇಳಿಸ್ಕೊಂಡಿಟ್ಟ ಒಟ್ಟು ನಡ್ಬರ್ಕ ಬಾ ಹಾಕ್ತಾಳು. ಅಲ್ಲ ಆಕಿ ಕಲ್ಲಿ ಆಳಲ್ಲ, ಇವತ್ತ ನಿಮ್ಮ ಅಣ್ಣ ಮತ್ತು ನಿಮ್ಮ ಕ ಆಕಿ ಕಲ್ಲಿ ಮಾತಾಡ್ಕೊಂಡು ನಿಂತಿದ್ರ ಹೊಲ್ದಾಗ, ನಿಮ್ಮ ಅಣ್ಣೇನ ನಿಮ್ಮ ಅವ್ಗ ಕಿವನು ಕೊಡಿಸ್ಬೇಕತ್ತ, ಅದಕ್ಕೆ ರೊಕ್ಕ ಕೊಡೋದು ಕೇಳಿದ್ರ ಕೊಡ್ಲೇ ಇಲ್ಲ ಒಳ್ಳೆ ಒಟ್ಟ. ಮತ್ತು ಇನ್ನೊಂದು ವಿಷಯ ಗೊತ್ತಾನ ನಿನಗೆ? ನಿಮ್ಮ ಅವನು ಕಿವನು ಕಳ್ದವತ್ತ, ಅವು ಕಿವನು ಏನದಂದ್ರ ಆಕಿ ಕಲ್ಲಿಗ ಸಿಕ್ಕವತ್ ನೋಡು, ಎಂಥದಿರ್ಬೇಕು ನೋಡಿದು. ಹಾಂ ಏನು ನಮ್ಮ ಅವನು ಕಿವನು ಕಳ್ದವ? ಅಲ್ಲ ಕಿವನು ಕಳ್ಕೊಳಕ ಆಕಿ ಎಲ್ಲಿಗೆ ಹೋಗಿದ್ಲು? ಯಾ ನನಗೇನು ಗೊತ್ತ, ನಾನು ಹೋಗಿ ಕೇಳಿದ್ನ, ಆಕೆ ಮಾತಾಡೋದು ಕೇಳಿಸ್ಕೊಂಡೆ, ಕಲ್ಲಿಗೆ ಸಿಕ್ಕಾವತ್ ಒಟ್ಟ ಕಲ್ಲಿ ಅಂತಕ್ಕೆ ಅವ ನಿಮ್ಮ ಅವನ ಕಿವನು ಈಗ.
ಹೌದನ? ಹ್ಞೂ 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 ಅಲ್ಲ, ಆಕಿ ಕಿವಿನೂ ಸಿಕ್ಕರೆ ನಾ ಏನು ಮಾಡಲಿ? ನನಗೇನು ಒಳ್ಳೆ ಸುದ್ದಿ ಆತದು. ಏ ನಿನ್ನ ಏನತ್ಲಿ ಅಲ್ಲ, ಎದಕ್ಕೆ ಎದಕ್ಕೆ ತಲೆ ಓಡಿಸ್ತಿ, ಇದು ಕೊಡ್ಸಲ್ವ ನೀನು? ಅಲ್ಲ, ಇಲ್ಲಿ ಕೇಳಿಲಿ, ಈಗ ಕಲ್ಲಿಗೆ ನೀನು ಗೆಳತಿ ಮಾಡ್ಕೋ, ಮಾಡ್ಕೊಂಡು ಕಿಶಿಂದ್ರ ನಿನ್ಗೆ ಏನು ಕೆಲಸ ಆಗ್ಬೇಕಲ್ಲ ಹಂಗೆ ಮಾಡ್ಕೊಳ್ಳೋದು ಸುಲಭ ಆಕೈತಿ ನಿನಗೆ. ವಿಚಾರ ಮಾಡಿ ಒಂದಿಟ್ಟು. ಅಲ್ಲ, ಈಗ ಹೆಂಗೂ ಆಕಿ ಕಲ್ಲಿಗೆ ನಿಮ್ಮ ಅವ್ನ ಕಿವ್ಯಾನ್ ಸಿಕ್ಕಾವಿಲ್ಲ, ಅವ ಕಿವ್ಯಾನು ಮಾಡಿಸಿ ಬೇರೆ ಕಿವ್ಯಾನು ತೊಗೊಂಡು ನಿಮ್ಮ ಅವ್ವ ಕೊಡುವಂಗೆ ಮಾಡು. ಒಟ್ಟು ಕಲ್ಲಿ ಹೋಗಿ ನಿಮ್ಮ ಅಣ್ಣನ ಮನೆ ಸೇರಬೇಕು. ಅವಾಗ ಅಲ್ಲ ನಿಮ್ಮ ಅಣ್ಣನ ಮನೆ ಹಾಳಾಗುದು. ಹಾಂ, ಇದು ಭಾರಿ ಐತ್ ನೋಡ್ಲಿ ಐಡಿಯಾ. ಅಲ್ಲ, ತಲೆ ಹೊಳದ ಇಲ್ಲ ನೋಡ್ಲಿ ನನಗೆ ಒಟ್ಟು. ಅಲ್ಲಿ ಏನೇನಾರ ವಿಚಾರ ಮಾಡ್ತೀನಿ, ಇದು ಬರಲಿಲ್ಲ ನನ್ನ ತಲೆಗೆ. ಹ್ಞೂ, ಅದಕ್ಕೆ ನೋಡ್ಲಿ ನಿನ್ನಂತೆ ಒಬ್ಬ ಗೆಳತಿರ್ಬೇಕು ನೋಡು ಒಟ್ಟ. ಹಾಂ ಹ್ಞೂ ಹೌದು ಹೌದು ವಯವ. ಹ್ಞೂ, ಇಂಥ ಹೇಳುವಾಗ ಹಿಂಗಂತಿ ಮತ್ತು ಆಮೇಲೆ ಅಯ್ಯ ಆ ರೊಕ್ಕ ಕೊಟ್ಟಿದ್ದೆ ಕೊಡು, ಈ ರೊಕ್ಕ ಕೊಟ್ಟಿದ್ದೆ ಕೊಡು ಅಂತ ಹೇಳಿ ನಿಂದಿರ್ತೀವ ನೀ ಜಗಳಕ್ಕೆ. ನೀ ಏನು ಗೆಳತೈತಿ ನೋಡಲ್ಲ, ಏನಂತ ನೋಡಲ್ಲ ಬಿಡವ. ಏ ಇಲ್ಲ ಇಲ್ಲ ಚಂದ್ರಿ, ಹಂಗೆ ಮಾಡೋದಿಲ್ಲ. ಮೊನ್ನೆ ಎರಡು ಸಾವಿರ ರೂಪಾಯಿ ಇಸ್ಕೊಂಡಿಲ್ಲ, ಅವು ಕೊಡಬೇಡ ಆತಿಲ್ಲ. ಆ ಕಡೆ ಮನ್ನ ಮನ್ನ ಮಾಡ್ತೀನಿ. ಹಾಂ, ಕೊಡಾಗ ಹೋಗಬೇಡ ಖರೇನಾ? ಮತ್ತೆ ಮತ್ತೆ ಆಮೇಲೆ ಕೊಡು ಕೊಡು ಅನ್ನೋದಿಲ್ಲ ನಾ ಹೇಳ್ತೀನಿ ಈಗ. ಏ ಇಲ್ಲ ಅಂತ ಹೇಳಕತ್ತೀನಿ, ಇಲ್ಲ ಕೊಡಬೇಡ ಆತಿಲ್ಲ. ಈ ಸುದ್ದಿ ಹೇಳಿಲ್ಲ ಅದಕ್ಕದು. ಹಾಂ, ಕೊಡಬೇಡ ಆತಿಲ್ಲ. ಆಯ್ತು ತೋರ್ವಾ, ಅಂತ ಇಂತೂ ನಾ ಬಂದಿದ್ದ ಕೆಲಸ ಮುಗಿತಾ. ಓಕೆ, ನನಗೂ ಒಂದಿಟ್ಟು ಕೆಲಸ ಐತಿ. ಹಾಂ, ಬಾಯ್. ಚಲೋ ಸುದ್ದಿ ಹೇಳಿದ್ಲು ನೋಡಿ ಚಂದ್ರಿ. ಅಲ್ಲ, ಆ ಕಲ್ಲಿನ ಇಟ್ಕೊಂಡು ಅವ್ರ ಮನೆ ಹಾಳು ಮಾಡಿ ಸಂತೋಷ ಎಲ್ಲ ಹಾಳು ಮಾಡ್ತೀನಿ ಮೊದಲು. ಹಾಂ.